ಹಾಸನದ ಗುಡ್ಡೇನಹಳ್ಳಿ ಗ್ರಾಮಸ್ಥರ ವತಿಯಿಂದ ಪ್ರೀತಂ ಜಿ ಗೌಡರ ನಲವತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಗ್ರಾಮಸ್ಥರೆಲ್ಲರೂ ಸೇರಿ ಸಿಹಿ ಹಂಚಿ ಸಂಭ್ರಮಿಸಿದರು. ಗ್ರಾಮಸ್ಥರಿಂದ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗುಡ್ಡೇನಹಳ್ಳಿಯ ರಂಗಸ್ವಾಮಿ, ಆನಂದ್, ಪ್ರತಾಪ್, ಗೋವಿಂದ, ನಾರಾಯಣ, ರಘು, ಮಧು, ಶಿವ ಹಾಗೂ ಗುಡ್ಡೇನಹಳ್ಳಿ ಗ್ರಾಮಸ್ಥರು ಇತರರು ಹಾಜರಿದ್ದರು.
ಇವತ್ತು ನಮ್ಮ ತಾಲೂಕಿನ ಮಾಜಿ ಶಾಸಕರಾದಂತ ಆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಶ್ರೀ ಪ್ರೀತಂ ಗೌಡರವರ ನಲವತ್ನಾಲ್ಕನೇ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನ ನಮ್ಮ ಗ್ರಾಮಸ್ಥರುಗಳೆಲ್ಲ ಸೇರಿ ಆಚರಿಸ್ತಾ ಇರೋದ್ರಿಂದ ಅವರಿಗೆ ತಾಯಿ ಹಾಸನಾಂಬೆ ಹಾಗೂ ನಮ್ಮ ತಾ- ಗ್ರಾಮದ ಮಾರಮ್ಮ ತಾಯಿ, ಆಂಜನೇಯ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು, ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು, ಅಧಿಕಾರ ಕೊಟ್ಟು, ಇನ್ನು ನಮ್ಮ ರ- ಜಿಲ್ಲೆಯ ಅಭಿವೃದ್ಧಿಗೆ ಯಶಸ್ವಿ ಏ- ಅಂತ ಆ, ಯಶಸ್ವಿಯಾಗಿ ಅಭಿವೃದ್ಧಿ ಪಡಿಸಕ್ಕೋಸ್ಕರ ಇನ್ನೂ ಹೆಚ್ಚಿಗೆ ಶಕ್ತಿ ಕೊಡ್ಲಿ ಅಂತ ತಾಯಿ ಬೇಡ್ಕೊಂಡು, ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇವತ್ತು ಕೇಕ್ ಕಟ್ ಮಾಡಿಸಿ ಗ್ರಾಮಸ್ಥರಿಗೆಲ್ಲ ಅನ್ನದಾನ ಎಲ್ಲ ಏರ್ಪಡಿಸಿದೀವಿ. ಆದ್ರಿಂದ ಎಲ್ಲ ಎಲ್ಲ ಗ್ರಾಮಸ್ಥರು ನಮ್ಗೆ ಇವತ್ತು ಸಹಕರಿಸಿದ್ರಿಂದ ಅವ್ರಿಗೆಲ್ಲ ಧನ್ಯವಾದಗಳು. ಹಾಗೆ ಪ್ರೀತಮ್ ಗೌಡ್ರಿಗೂ ನಮ್ಮ ಧನ್ಯವಾದಗಳು.
ಏನೇನು ಇವತ್ತು ಹಮ್ಮಿಕೊಂಡಿದ್ದೀರಾ?
ಇವತ್ತು ಅದೇ ಅನ್ನದಾನ.